ಸಿಎಂ ಸಿದ್ದರಾಮಯ್ಯರವರನ್ನು ಹೊಗಳುವ ಭರದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಅವಮಾನ ಮಾಡಿದ್ರ ವರ್ತೂರು ಪ್ರಕಾಶ್.
ಸಿದ್ದರಾಮಯ್ಯನವರು ಸೀರಿಯಸ್ ಆಗಿ ಆಲೋಚನೆ ಮಾಡ್ಬೇಕು. ಯಾಕಂದ್ರೆ ನಾವು ದೇವೇಗೌಡರಿಗಿನ್ನ ಕಮ್ಮಿ ಏನೂ ಇಲ್ಲ. 100 ಜನ ದೇವೇಗೌಡರ ಹಾಕಿದ್ರೆ ಒಬ್ರು ಸಿದ್ದರಾಮಯ್ಯ ಅಂತ ನನಗೆ ಗೊತ್ತು. ದೇವೇಗೌಡರಿಗಿನ್ನ ಕಮ್ಮಿ ಏನೂ ಇಲ್ಲ. 100 ಜನ ದೇವೇಗೌಡರ ಹಾಕಿದ್ರೆ ಒಬ್ರು ಸಿದ್ದರಾಮಯ್ಯ ಅಂತ ನನಗೆ ಗೊತ್ತು.
ವರ್ತೂರು ಪ್ರಕಾಶ್ ಅವರ ಹೇಳಿಕೆಗೆ KGF ಗ್ರಾಮಾಂತರ ಭಾಗದ ಮುಖಂಡರಿಂದ ಖಂಡನೆ, ಕ್ಷಮೆಯಾಚಿಸುವಂತೆ ಆಗ್ರಹ.
Varthur Prakash 420 Varthur Prakash ಅವರು ನಮ್ಮ ಸರ್ವೋಚ್ಚದ ನಾಯಕರಾದಂಥ ದೇವೇಗೌಡನ, ಇಂಥ ದೇವೇಗೌಡ 100 ಜನ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಅಂತ ಹೇಳಿದ್ದಾನೆ. ಇವನು 420.
ನಮ್ಮ ಈ ದೇಶದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ, ನಮ್ಮ ಸಮುದಾಯದ ಬಹಳ ಅತ್ಯುತ್ತಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ನಿಮಗೆ ಮಾತಾಡೋಂಥ ಯೋಗ್ಯತೆ ಯಾವುದೇ ರೀತಿಯಲ್ಲಿ ಇಲ್ಲ.
ದೇವೇಗೌಡರನ್ನ ಮಾತಾಡೋಕ್ಕೆ ಅವ್ರ ಒಂದು ಕೂರ್ಲಿಗಿರೋ ಇದನ್ನು ಏಕ್ತೇನೋ ಇಲ್ಲ ಆತನಿಗೆ. ಅದನ್ನ ಮಾತಾಡೋ ರೀತಿ ಇದು 2-3 ಸರ್ತಿನೇ ನಮ್ಮ ಒಕ್ಕಲಿಗರನ್ನ ಮಾತಾಡೋವನ.
ಅದಕ್ಕೆ ಮೂರನೇ ಪ್ರಶ್ನೆ.
ಅದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಒಕ್ಕಲಿಗರ ಪಾಠ ಕಲ್ಸವ್ರೆ. ಇನ್ನು ಯಾಕೆ ಮತ್ತೆ ಮತ್ತೆ ಮಾತಾಡೋಕೆ ಹೋಗ್ತಾನೆ?
ಕಾರ್ಯಕ್ರಮವೊಂದರಲ್ಲಿ ಸಿಎಂ ಸಿದ್ದರಾಮಯ್ಯರವರನ್ನ ಹೊಗಳುವ ಭರದಲ್ಲಿ ಕೋಲಾರದ ಮಾಜಿ ಶಾಸಕ ವರ್ತೂರು ಪ್ರಕಾಶ್ ಅವರು ಮಾಜಿ ಪ್ರಧಾನಿ ದೇವೇಗೌಡರ ಕುರಿತು ಹಗುರವಾಗಿ ಮಾತನಾಡುವ ಮೂಲಕ ವಿವಾದಕ್ಕೀಡಾಗಿದ್ದು, KGF ಕ್ಷೇತ್ರದ ಒಕ್ಕಲಿಗ ಸಮುದಾಯದ ಮುಖಂಡರು ಸೇರಿದಂತೆ ಇತರೆ ಮುಖಂಡರು ತೀವ್ರವಾಗಿ ಖಂಡಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ವರ್ತೂರು ಪ್ರಕಾಶ್ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡುತ್ತಾ, ನೀವು ದೇವೇಗೌಡರಿಗಿಂತ ಕಮ್ಮಿ ಏನಿಲ್ಲ, 100 ಜನ ದೇವೇಗೌಡರನ್ನ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಎಂದು ಹಗುರವಾಗಿ ಮಾತನಾಡಿದ್ದಾರೆ. ಇವರ ಹೇಳಿಕೆಯನ್ನ ಖಂಡಿಸಿದ KGF ಕ್ಷೇತ್ರದ ಗ್ರಾಮೀಣ ಭಾಗದ ಒಕ್ಕಲಿಗ ಸಮುದಾಯದ ಮುಖಂಡರು ಮತ್ತು ಇತರೆ ಮುಖಂಡರು ಈ ಕೂಡಲೇ ವರ್ತೂರು ಪ್ರಕಾಶ್ ಅವರು ದೇವೇಗೌಡರ ಕ್ಷಮೆಯಾಚಿಸಬೇಕೆಂದು ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ KGF ಟಿಎಪಿಸಿಎಂಎಸ್ ಉಪಾಧ್ಯಕ್ಷರಾದ ಲಕ್ಷ್ಮೀಪತಿ, ನಿರ್ದೇಶಕರಾದ ನಲ್ಲೂರು ಶಂಕರ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಯೋಗೇಶ್ ಗೌಡ, ಐಸಂದ್ರ ಮಿಟ್ಟೂರು ಮಂಜುನಾಥ್, ಸುನಿಲ್ ಕುಮಾರ್, ನಾರಾಯಣಸ್ವಾಮಿ, ಪುರುಷೋತ್ತಮ್, ಧನುಷ್ ಅಪ್ಪೋಜಿ ಸೇರಿದಂತೆ ಇತರರು ಇದ್ದರು.
ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ದೇಶದ ಅತ್ಯುತ್ತಮ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರಾದಂಥ ಕರ್ನಾಟಕದ ಏಕೈಕ, ಇನ್ನು 500 ವರ್ಷ ಆದ್ರೂ ಈ ಕರ್ನಾಟಕಕ್ಕೆ ಪ್ರಧಾನಮಂತ್ರಿ ಪಟ್ಟ ಸಿಕ್ಕೋದಿಲ್ಲ. ಅವರ ಹೆಸರು, ದೇವೇಗೌಡರ ಹೆಸರು ಶಾಶ್ವತವಾಗಿ ಇರುತ್ತೆ. ಇವನು ವರ್ತೂರು ಪ್ರಕಾಶ್ 420 Varthur Prakash ಅವರು ನಮ್ಮ ಸರ್ವೋಚ್ಚದ ನಾಯಕರಾದಂಥ ದೇವೇಗೌಡನ, ಇಂಥ ದೇವೇಗೌಡ 100 ಜನ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಅಂತ ಹೇಳಿದ್ದಾನೆ. ಇವನು 420. ಈ ವರ್ತೂರು ಪ್ರಕಾಶ್ 420. ಎಲ್ಲಿ ಕಾಸು ಕೊಟ್ಟರೆ ಅಲ್ಲೆಲ್ಲೆಲ್ಲ ಹೋಗ್ತಾ ಇರ್ತಾನೆ. ಆತನು ಕುರುಬರ ಸಮಾಜದಲ್ಲಿ ಸಿದ್ದರಾಮಯ್ಯನವರು ಒಳ್ಳೆಯ ವ್ಯಕ್ತಿ, ಒಳ್ಳೆ ಆಡಳಿತ ಕೊಡ್ತಾ ಇದ್ದಾರೆ, ಅದಕ್ಕೆ ಸಂತೋಷ ಪಡಬೇಕು. ಅವ್ರ ಕುರುಬರ ಸಮಾಜದ ಒಂದು ಮೀಟಿಂಗಲ್ಲಿ ದೇವೇಗೌಡರನ್ನ ಕತೆ ಏನಕ್ಕೆ ಎತ್ತಬೇಕು? ದೇವೇಗೌಡರಿಗೂ ಇದಕ್ಕೇನು ಸಂಬಂಧ? ದೇವೇಗೌಡರ ಮಾತು ಅಲ್ಲಿ ಎತ್ತುವಂಥ ಏನು ಅವಶ್ಯಕತೆ ಇತ್ತು? ಕೂಡಲೇ ಮಾನ್ಯ ದೇವೇಗೌಡರನ್ನ ವರ್ತೂರು ಪ್ರಕಾಶು ಕ್ಷಮಾಯಾಚನೆ ಮಾಡಬೇಕು. ಇಲ್ಲದಿದ್ದರೆ ಆತನಿಗೆ ಮುಂದಿನ ದಿನಗಳಲ್ಲಿ ಕೋಲಾರ ಬರೋಕ್ಕೆ ಬಿಡಲ್ಲ. ಇನ್ನು ಒಕ್ಕಲಿಗರ ಕತೆ ಆತನಿಗೆ ಗೊತ್ತಿಲ್ಲ. ಯಾವುದೋ ಎರಡು ಸತಿ MLA ಆದ ಸಂತೋಷ ಆಗಲಿ, ಮಿನಿಸ್ಟರ್ ಆದ ಸಂತೋಷ. ನೀನು ಘನತಕ್ಕೆ ತಕ್ಕಂತೆ ಮಾತನಾಡೋದನ್ನು ಕಲಿಬೇಕು ಮಿಸ್ಟರ್ ವರ್ತೂರು ಪ್ರಕಾಶ್ ಅವರೇ. ಅವರ ಅನುಭವ 66-67 ವರ್ಷ ಆಗಿದೆ ರಾಜಕೀಯಕ್ಕೆ ಬಂದು. ನೀನು ಅವಾಗ ಹುಟ್ಟೇ ಇಲ್ಲ. ಆವಾಗಲೇ ಅವ್ರ MLA, MP, ಈ ದೇಶದ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳಾದವ್ರನ್ನ ಇಂಥ 100 ಜನ ದೇವೇಗೌಡ ಹಾಕಿದ್ರೆ ಒಬ್ಬ ಸಿದ್ದರಾಮಯ್ಯ ಅಂತನಾ? ನಿನ್ನಂಥ ಎಷ್ಟು ಕೋಟಿ ಜನ ಹಾಕಬೇಕು ಒಬ್ಬ ದೇವೇಗೌಡ ಹಾಕ್ಬಾದ್ರೆ? ವರ್ತೂರು ಪ್ರಕಾಶ್ ಮಾತನಾಡೋದನ್ನ ಕಲೀರಿ ಫಸ್ಟು. ಮೆಂಟ್ಲಾಗಿ ಏನೇನೋ ಮಾತನಾಡಬೇಡ್ರಿ. ದಯವಿಟ್ಟು ನಿಮ್ಮ ತಲೆ ಕೆಟ್ಟಿದ್ರೆ ನಿಮಾನ್ಸ್ ಹಾಸ್ಪಿಟ್ಲಲ್ಲಿ ಹೋಗಿ ನೀವು ಟ್ರೀಟ್ಮೆಂಟ್ ತೊಗೊಂಡು ಬನ್ನಿರಿ. ಇನ್ನೊಂದು ದಿವಸ ಒಕ್ಕಲಿಗರ ಬಗ್ಗೆ ನೀವು ರಾಜಕೀಯದಲ್ಲಿ ಮಾತನಾಡು, ನಿಮ್ಮ ಕುರುಬರ ಸಮಾವೇಶದಲ್ಲಿ ಕುರುಬರ ಬಗ್ಗೆ ಮಾತನಾಡ್ರಿ. ಇದ್ದಾರೆ ಮುಖ್ಯಮಂತ್ರಿ, ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಅವ್ರನ್ನ ಹೊಗಳ್ರಿ, ನಾವು ಬೇಡ ಅನ್ನಲ್ಲ, ಎಲ್ಲರೂ ಹೊಗಳ್ತಾರೆ. ನೀನು ಒಕ್ಕಲಿಗರ ಮಾತೇನಕ್ಕೆ ಎತ್ತೀಯ? ಅದು ಒಕ್ಕಲಿಗರ ನಾಯಕರಾದಂಥ ದೇವೇಗೌಡರ ಬಗ್ಗೆ ಮುಂದಿನ ದಿನಗಳಲ್ಲಿ ನಿನಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮಾತನಾಡುವಾಗ ಮಾತಲ್ಲಿ ಬಿಗಿ ಇರಲಿ. ಯಾರ ಬಗ್ಗೆ ನಿನಗಿನ್ನ ಕಮ್ಮಿ ಇದ್ದವ್ರು ಮಾತನಾಡ್ರಿ, ನಿಮ್ಮ ಕುರುಬ ಸಮಾಜ ಅವ್ರು ಮಾತನಾಡ್ರಿ, ಒಕ್ಕಲಿಗರ ಸಮಾಜ ಅವ್ರನ್ನ ಏನಕ್ಕೆ ಮಾತನಾಡ್ತೀರಾ? ನೀವು ಮೊದಲು ಇದೇ ಥರ ಬಾಯಿ ಹರಿದು ಬಿಟ್ಟಿದ್ದೀರಿ ಒಕ್ಕಲಿಗರ ಬಗ್ಗೆ. ಆವಾಗಿಂದಾನೇ 3ನೇ ಪ್ಲೇಸ್ಗೆ ಹೋಗ್ತಾ ಇರೋದು. ಈ ಸತಿ SDA candidate ಇದ್ದರೆ ಅವ್ರಿಗಿನ್ನ ಕೆಳಗಡೆ 4ನೇ ಪ್ಲೇಸ್ಗೆ 5ನೇ ಪ್ಲೇಸ್ಗೆ ಹೋಗ್ತೀಯ ಕೋಲಾರದಲ್ಲಿ. ಹಿಂಗೆ ಒಕ್ಕಲಿಗರು ಮಾತನಾಡ್ತಾ ಇದ್ದರೆ ಯಾವ ಒಕ್ಕಲಿಗರನ್ನ ಹಾಕಲ್ಲ ನಿನಗೆ. ಕುರುಬರು ವಿರೋಧ ಆಗಿದ್ದಾರೆ, ST ST ವಿರೋಧ ಆಗಿದ್ದಾರೆ, ಅಲ್ಪಸಂಖ್ಯಾತರು ಕೂಡ ವಿರೋಧ ಆಗಿದೆ. ನಿನ್ನ ಬಾಯಿ ಮಾತು ಬಾಯಿನಿಂದ ಏನೆಲ್ಲ ಕೇಳಿಸ್ಕೊತಾ ಇದೀಯಾ? ಮುಂದಿನ 4-5ನೇ ಪ್ಲೇಸ್ಗೆ ಹೋಗ್ತೀಯ, ಹುಷಾರಾಗಿರು.
ವರ್ತೂರು ಪ್ರಕಾಶ್ ಅವರು ಮೊನ್ನೆ ಕುರುಬರ ಸಮಾಜದ ಸಮಾವೇಶದಲ್ಲಿ ನಮ್ಮ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ, ನಮ್ಮ ಸಮುದಾಯದ ಒಕ್ಕಲಿಗರ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಹಗುರವಾಗಿ ಮಾತಾಡಿರ್ತಕ್ಕಂಥದ್ದು. ವರ್ತೂರು ಪ್ರಕಾಶ್ ಅವ್ರಿಗೆ ಗೊತ್ತಿಲ್ಲ ಒಕ್ಕಲಿಗರ ಸಮುದಾಯ ಈ ಸಮಾಜಕ್ಕೆ ಯಾವ ರೀತಿಯಾದಂಥ ಕೊಡುಗೆ ಕೊಟ್ಟಿದೆ ಅಂತೇಳಿ. ವರ್ತೂರು ಪ್ರಕಾಶ್ ಅವರು ಸ್ವಲ್ಪ ಇತಿಹಾಸ ಓದ್ಕೊಬೇಕು. ಗಂಗರ ಕಾಲದಿಂದ ಹಿಡಿದು ಇಲ್ಲಿಯವರೆಗೂ ಸುಮಾರು ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಮುದಾಯದಿಂದ ಅತಿರಥ ಮಹಾರಥರನ್ನು ಕೊಟ್ಟಿರ್ತಕ್ಕಂಥ ಒಂದು ಸಮುದಾಯ ನಮ್ಮ ಒಕ್ಕಲಿಗರ ಸಮುದಾಯ. ಕೆಂಗಲ್ ಹನುಮಂತ ಇರೋಂದ ಹಿಡಿದು ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ನಮ್ಮ ದೇವೇಗೌಡರಿಂದ ಹಿಡಿದು SM ಕೃಷ್ಣರವರಿಂದ ಹಿಡಿದು ಪ್ರತಿಯೊಬ್ಬರೂ ಸಹ ಶಾಂತವೇರಿ ಗೋಪಾಲಗೌಡರು ಅಲ್ಲಿಂದ ಹಿಡಿದು ಕುಮಾರಸ್ವಾಮಿ ಅವರಿಂದ ಹಿಡಿದು ಇಲ್ಲಿಯವರೆಗೂ ಸಹ ಅಪಾರವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ನಮ್ಮ ಸಮುದಾಯದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ಮೊನ್ನೆ ಯಾರನ್ನೋ ಮೆಚ್ಚಿಸುವ ಭರದಲ್ಲಿ ವರ್ತೂರು ಪ್ರಕಾಶ್ ಅವರು ಬಹಳ ಹಗುರವಾಗಿ ಮಾತಾಡಿದ್ದಾರೆ. ವರ್ತೂರು ಪ್ರಕಾಶ್ ಅವರು ಅಂತ ತಿಳ್ಕೊಬೇಕು, 2 ಸಾರಿ MLA ಆಗಿದ್ದಾಗ ಕೂಡ ನಮ್ಮ ಸಮುದಾಯದ ಸಹಾಯ ಎಷ್ಟು ಪಡ್ಕೊಂಡಿದ್ದೀರಿ, ನಮ್ಮ ಸಮುದಾಯದವರ ಸಹಾಯ ಪಡ್ಕೊಂಡು ನೀವು ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ ಕೋಲಾರಲ್ಲಿ ನಮ್ಮ ಸಮುದಾಯದ ಶಕ್ತಿ ಹೆಚ್ಚಾಗಿ ಬಳಕೆ ಮಾಡ್ಕೊಂಡು ನೀವು ಇವತ್ತು ನಮ್ಮ ಸಮುದಾಯದ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತೀರಿ. ನೀವು ಮುಂದಿನ ದಿನಗಳಲ್ಲಿ ನೀವೇನು ಮಾತಾಡಿದರೆ ಇವತ್ತು ಮುಂದಿನ ದಿನಗಳಲ್ಲಿ ಅದಕ್ಕೆ ಬೆಲೆ ತರಬೇಕಾಗ್ತದೆ. ಇವತ್ತು ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದೇವೇಗೌಡರು ಕರ್ನಾಟಕದಿಂದ ಕೆಂಪುಕೋಟೆ ಮೇಲೆ ನಮ್ಮ ತ್ರಿವರ್ಣ ಧ್ವಜ ಆಡಿಸಿರ್ತಕ್ಕಂಥ ಕರ್ನಾಟಕದ ಮೊದಲ ಪ್ರಧಾನಮಂತ್ರಿ ಅಂತ ಹೇಳ್ಬೋದು. ನೀವು ರಾಜಕೀಯವಾಗಿ, ನೀವು ವೇದಿಕೆಗಳಲ್ಲಿ ರಾಜಕೀಯವಾಗಿ ರಾಜಕೀಯ ಮಾತಾಡ್ಕೊಳ್ಳಿ. ನಿಮ್ಮ ಸಮುದಾಯದ ನಾಯಕರು ಏನಾದರೂ ಒಂದು ಸಾಧನೆ ಮಾಡಿದರೆ, ಒಂದು ಸಹಾಯ ಮಾಡಿದರೆ ಅದನ್ನು ನಿಮ್ಮ ಸಮುದಾಯದ ವೇದಿಕೆಗಳಲ್ಲಿ ನಿಮ್ಮ ಸಮುದಾಯದ ನಾಯಕರನ್ನು ಹೊಗಳಿ. ಇನ್ನೊಬ್ಬ ಸಮುದಾಯದ ನಾಯಕರನ್ನು ತೆಗಳುವಂಥ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಈ ದೇಶದ ಸರ್ವೋಚ್ಚ ನಾಯಕರಾಗಿರ್ತಕ್ಕಂಥ ನಮ್ಮ ಸಮುದಾಯದ ಬಹಳ ಅತ್ಯುತ್ತಮ ನಾಯಕರಾಗಿರ್ತಕ್ಕಂಥ ದೇವೇಗೌಡರ ಬಗ್ಗೆ ನಿಮಗೆ ಮಾತಾಡೋಂಥ ಯೋಗ್ಯತೆ ಯಾವುದೇ ರೀತಿಯಲ್ಲಿ ಇಲ್ಲ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಆದರೆ ನಿಮಗೆ ಎಚ್ಚರಿಕೆಯಾಗಿ ನಾವಿವತ್ತು ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ ನಮ್ಮ ಸಮುದಾಯದ ನಾಯಕರೇನಿದ್ದಾರೆ ಅವರೆಲ್ಲರೂ ಸೇರಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ನೀವು ಕ್ಷಮೆ ಕೇಳಬೇಕು, ಕೂಡಲೇ ಕ್ಷಮೆ ಕೇಳಬೇಕು. ನೀವು ವರ್ತೂರು ಪ್ರಕಾಶ್ ಅವರೇ, ಯಾವುದೇ ರೀತಿಯಾದಂಥ ನಿಮ್ಮ ಸಮುದಾಯದ ಒಂದು ಸಭೆಯಲ್ಲಿ, ನಿಮ್ಮ ಸಮುದಾಯದ ಸಭೆಯಲ್ಲಿ ಒಬ್ಬ ಸಮುದಾಯದ ಸರ್ವೋಚ್ಚ ನಾಯಕರು, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು, ಅತ್ಯಂತ ಗೌರವಯುತವಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳ ಬಗ್ಗೆ ನೀವು ತುಚ್ಛವಾಗಿ ಮಾತಾಡ್ತೀರಾ ಅಂತಂದರೆ 100 ಜನ ದೇವೇಗೌಡರಾಗಿರೋ ಸಿದ್ದರಾಮಯ್ಯ ಅಂತ ಹೇಳ್ತೀರಲ್ಲ ನೀವು, ಸಿದ್ದರಾಮಯ್ಯನವ್ರು ಬೆಳೆಸಿದವರು ಯಾರು? ಇವತ್ತು ರಾಜಕೀಯವಾಗಿ ಅವರು ಈ ಮಟ್ಟಕ್ಕೆ ಕರ್ನಾಟಕದಲ್ಲಿ ಈ ಮಟ್ಟಕ್ಕೆ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಹಿಂದ್ಗಡೆ ನಮ್ಮ ದೇವೇಗೌಡರ ಶ್ರಮ ಜಾಸ್ತಿ ಇದೆ. ದೇವೇಗೌಡರು ಬೆಳೆಸಿರ್ತಕ್ಕಂಥ ಒಂದು ರಾಜಕೀಯ ವ್ಯಕ್ತಿ ಅವರು. ಅವರನ್ನು ನೀವು ನಿಮ್ಗೆ ಇಷ್ಟ ಬಂದಂಗೆಲ್ಲ, ನಿಮ್ಗೆ ಇಷ್ಟ ಬಂದಾಗೆಲ್ಲ ನೀವು ಇಷ್ಟ ಬಂದಂಗೆ ನಿಮ್ಮ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು, ಒಬ್ಬರನ್ನು ತೆಗಳ್ತಕ್ಕಂಥದ್ದು. ಇದಕ್ಕೆ ಮುಂಚೆ ಸಿದ್ದರಾಮಯ್ಯನ ಅದೇ ರೀತಿ ತೆಗಳಿದ್ರೆ ನೀವು ಸಿದ್ದರಾಮಯ್ಯನ ಯಾರು, ಎಲ್ಲಿಂದ ಬಂದವರು, ಯಾವ ಲೆಕ್ಕ ಅಂತೇಳಿ, ನಾಗರಾವು, ಕರಿ ನಾಗರಾವು ಅಂತೇಳಿ ಎಲ್ಲ ನೀವು ತೆಗಳಿ ಮಾತಾಡಿದ್ರಿ, ಒಂದು ತುಚ್ಛವಾಗಿ ಮಾತಾಡಿದ್ರಿ.
ನಾಗರಾವ್.
ನೀವು ಯಾವ ಸಮುದಾಯದ ಬಗ್ಗೆ ಮಾತಾಡ್ಕೊಳ್ಳಿ, ದಯವಿಟ್ಟು ಒಕ್ಕಲಿಗರ ಸಮುದಾಯದ ಬಗ್ಗೆ ಯಾವುದೇ ಕಾರಣಕ್ಕೂ ತುಚ್ಛವಾಗಿ ಮಾತಾಡೋದು ಬೇಡ. ಈ ಸಮುದಾಯ ಬಹಳ ಅಪಾರವಾದಂಥ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಬೆಂಗಳೂರು ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಕೂಡ ನಮ್ಮ ಸಮುದಾಯದಲ್ಲಿ ಹುಟ್ಟಿ ನಮ್ಮ ಸಮುದಾಯಕ್ಕೆ ನಮ್ಮ ಸಮುದಾಯದಿಂದ ಅಪಾರವಾದಂಥ ಕೊಡುಗೆ ಕೊಟ್ಟಿರ್ತಕ್ಕಂಥ ಅತಿರಥ ಮಹಾರಥರಲ್ಲಿ ಅವರು ಕೂಡ ಒಬ್ಬರು. ಅಂಥ ಸಮುದಾಯದ ನಾಯಕರನ್ನು ಇವತ್ತು ನೀವು ಈ ರೀತಿ ಮಾತಾಡ್ತಾ ಇದ್ದೀರಿ ಅಂತಂದರೆ ಮುಂದಿನ ದಿನಗಳಲ್ಲಿ ಹುಷಾರಾಗಿರಬೇಕು, ನೀವು ಕ್ಷಮೆ ಯಾಚಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ.
ಆ ಮಿನಿಸ್ಟ್ರು, ಎಕ್ಸ್ ಮಿನಿಸ್ಟ್ರು ಅನ್ನೋದಕ್ಕೂ ಅದನಿಗೆ ಒಂದು ಬೆಲೆ ಏನಿದೆ, ದೇವೇಗೌಡರನ್ನ ಮಾತಾಡೋಕ್ಕೆ ಅವ್ರಿಗೂ ಒಂದು ಕೂರ್ಲಿಗಿರೋ ಇದೂ ಏಕ್ತೇನೋ ಇಲ್ಲ ಆತನಿಗೆ. ಅದನ್ನ ಮಾತಾಡೋ ರೀತಿ ಇದು 2-3 ಸರ್ತಿನೇ ನಮ್ಮ ಒಕ್ಕಲಿಗರನ್ನ ಮಾತಾಡೋವನ.
ಅದಕ್ಕೆ ಮೂರನೇ ಪ್ರಶ್ನೆ
ಅದು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಒಕ್ಕಲಿಗರ ಪಾಠ ಕಲ್ಸವ್ರೆ. ಇನ್ನು ಯಾಕೆ ಮತ್ತೆ ಮತ್ತೆ ಮಾತಾಡೋಕೆ ಹೋಗ್ತಾನೆ? ಇನ್ನೇನಾದರೂ ಮುಂದೆ ಆ ಥರನೇ ಬಂದರೆ ಮುಂದಿನ ಇದು ಅದನ್ನ ಗೊತ್ತಾಗ್ತದೆ. ಆಮೇಲೆ ಬಂದು ಇದನ್ನ ಯಾವ ಪಾರ್ಟಿ ಅನ್ನೋದು, ಒಂದು 2 ದಿವಸ ಕಾಸು ಬಂದರೆ BJP ಅಂತಾನೆ, ಆಮೇಲೆ JDS ಅಂತಾನೆ, ಈಗ ಕಾಂಗ್ರೆಸ್ನ ಇದು ಮಾಡೋಕೆ ಕಾಂಗ್ರೆಸ್ ಅಂತಾನೆ. ಇದೆಲ್ಲ ದುಡ್ಡು, ಬರೀ ಕಳ್ಳ. ಅದ್ಯಾವುದೋ ಈ 420 ಆಳು ಮುಳ್ಳು ಅದೆಲ್ಲ ಹೇಳ್ತಾರಲ್ಲ, ಪೂರ್ತಿ ಆತ್ನೆ ವರ್ತೂರು ಪ್ರಕಾಶ. ಹ್ಞೂ.
ಮೊನ್ನೆ ಅವರು ಸಮುದಾಯದ ಒಂದು ಸಭೆಯಲ್ಲಿ ಹೀನಾಯವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಹಿರಿಯ ದೇವೇಗೌಡರು, ರಾಜಕೀಯದಲ್ಲಿ ಬಹಳ ನಿಪುಣರು ಆದಂತಹ ನಮ್ಮ ದೇವೇಗೌಡರಿಗೆ ಭಾರಿ ಹೀನಾಯವಾಗಿ ಮಾತಾಡಿರುವ ಈ ಪ್ರಕಾಶ್ ರವರಿಗೆ ನಮ್ಮ BJP ಜಿಲ್ಲಾ ಅಧ್ಯಕ್ಷರು ಕೂಡಲೇ ಇವರನ್ನು ವಜಾಗೊಳಿಸ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ, ಇನ್ನು ಮುಂದೆ ಈ ಥರ ಮಾತಾಡಿದರೆ ನಮ್ಮ ಒಕ್ಕಲಿಗರ ಒಂದು ಸಂಘಟನೆಯಿಂದ ಇವರನ್ನು ಭಾರಿ ಉಗ್ರ ಹೋರಾಟ ಮಾಡೋದಾಗಿ
ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ.
ಈ ಕೂಡಲೇ ಕ್ಷಮೆ ಯಾಚಿಸಬೇಕಂತ ವರ್ತೂರು ಪ್ರಕಾಶ್ ಅವರಿಗೆ ಆಗ್ರಹ ತಿಳಿಸ್ತಾ ಇದ್ದೀವಿ.
ಕ್ಷಮೆ ಯಾಚಿಸಬೇಕು. ವರ್ತೂರು ಪ್ರಕಾಶ್.